ಹೆಲ್ಪ್ ಆಗಲ್ಲ, ಸುಮ್ಮನೆ ಕೇಳ್ತಾರೆ. ನೀವು ನಟನೆ ಅಂತ ಇಟ್ಕೊಂಡು ಏನು ಎಕ್ಸಾಮ್ ಬರಿಬೇಕಾಗಿಲ್ಲ, ನಿಮ್ಗೆ ಗೊತ್ತಿರಬೇಕು. ನೀವು ಸೀರಿಯಲ್ ಅಥವಾ ಸಿನಿಮಾ ನೋಡಿದಾಗ, ನೀವು ಇವತ್ತಿಂದ ಸೀರಿಯಲ್ಲು ಸಿನಿಮಾ ನಾಟಕ ನೋಡಿದ್ರೆ ಸುಮ್ಮನೆ ಪ್ರೇಕ್ಷಕರ ನೋಡಬಾರ್ದು. ಏನೇ ಕ್ಯಾಶುವಲ್ ಪ್ರೇಕ್ಷಕರ ಥರ ನೋಡಬಾರ್ದು ನೀವು. ನಾನು ನಟ ಆಗ್ತಿದ್ದೀನಿ, ನೀವು ನಟರು ಆಗ್ತಿದ್ದೀರ ಅಂದ್ರೆ ಸಿನಿಮಾ ನೋಡಕ್ ಹೋದ್ರೆ, ಓ ಎಷ್ಟು ಚೆನ್ನಾಗಿ ಮಾಡ್ದ, ಹಾಗೆ ಮಾಡ್ದ ಅಂತ ನೀವು ಸುಮ್ಮನೆ ಅದನ್ನ ನೋಡಕ್ ಹೋಗ್ಬಾರ್ದು. ಅಬ್ಬಾ, ಯಾವ ಥರ ಡೈಲಾಗ್ ಹೇಳಿದ್ದಾನೆ, ಯಾವ ಥರ ಮೂಮೆಂಟ್ ಕೊಟ್ಟಿದ್ದಾನೆ, ಅವ್ರು ಯಾವ ಥರ ಡೈಲಾಗನ್ನು ಇಂಪ್ರೂವೈಸ್ ಮಾಡ್ಕೊಂಡಿದ್ದಾರೆ, ಆ ಥರ ನೀವು ಅನಲೈಸ್ ಮಾಡಬೇಕು. ನಿನ್ನೆವರೆಗೂ ಮುಗೀತು, ಸುಮ್ಮನೆ ಹೋಗಿ ಸೀರಿಯಲ್ ಸಿನಿಮಾ ನೋಡೋದು. ಇವತ್ತಿಂದ ನಾಳೆಯಿಂದ ನೀವು ನೋಡ್ಬೇಕಾದ್ರೆ ಅದನ್ನ ನಾನು ಮಾಡಿದ್ರೆ ಹೇಗೆ ಮಾಡ್ತಾ ಇದ್ದೆ, ಬಾಹುಬಲಿ ಕ್ಯಾರೆಕ್ಟರ್ನ ನೀವು ಮಾಡಿದ್ರೆ ನಾನಾಗಿದ್ರೆ ಯಾವ ಥರ ಮಾಡ್ತಾ ಇದ್ದೆ, KGF ಅಲ್ಲಿ ಯಶ್ ಮಾಡಿರೋ ಕ್ಯಾರೆಕ್ಟರ್ ನನಗೆ ಸಿಕ್ಕಿದ್ರೆ ನಾನು ಇನ್ನೂ ಯಾವ ಥರ ಇಂಪ್ರೂವೈಸ್ ಮಾಡ್ತಾ ಇದ್ದೆ. ಅದ್ಯಾವುದೋ ಸೀರಿಯಲಲ್ಲಿ ಮಗು ಕ್ಯಾರೆಕ್ಟರ್ ನೋಡ್ತಾ ಇರ್ತೀರ, ನಾನಾಗಿದ್ರೆ ಅವಳಿಗಿಂತ ಚೆನ್ನಾಗಿ ಮಾಡ್ತಿದ್ದೆ, ಅವಳು ಈ ಥರ ತಪ್ಪು ಮಾಡಿದ್ದಾರೆ, ನೀವು ತಪ್ಪು ಕಂಡು ಹಿಡಿಬೇಕು, ಅದನ್ನ ನಾನು ಎಷ್ಟು ಚೆನ್ನಾಗಿ ಮಾಡ್ಬೋದಿತ್ತು ಅಂತ ನೀವು ಕ್ಯಾಲ್ಕುಲೇಷನ್ ಮಾಡಬೇಕು. ಆವಾಗ ನೀವು ನಟರಾಗ್ತೀರ. ಸುಮ್ಮನೆ ನೀವು ನಾಳೆಯಿಂದ ಸುಮ್ಮನೆ ಹೋಗಿ ಕ್ಯಾಶುವಲ್ ಆಗಿ ನೋಡಿದ್ರೆ ನೀವು ನಟರಾಗಕ್ಕಾಗಲ್ಲ. ನಟರಾದವರಿಗೆ ಒಳ್ಳೊಳ್ಳೆ ಸಿನಿಮಾಗಳು ನೋಡಬೇಕು. ಕೆಟ್ಟ ಫ್ಲಾಪ್ ಆಗಿರ್ತಾವಲ್ಲ, ಈ ಆ್ಯಕ್ಟಿಂಗೇ ಇರಲ್ಲ ಕೆಲವು ಸಿನಿಮಾಗಳು, ಅಂಥವನ್ನ ನೋಡಬೇಕು. ಯಾಕೆ ನೋಡ್ಬೇಕಂದ್ರೆ ಆ ಥರ ನಾನು ಆ್ಯಕ್ಟಿಂಗ್ ಮಾಡಬಾರ್ದು. ಒಳ್ಳೆ ಸಿನಿಮಾಗಳು ಮಾತ್ರ ನೋಡಬಾರ್ದು ನೀವು, ನೋಡ್ಬೇಕಂತಲ್ಲ. ಕೆಟ್ಟ ಸಿನಿಮಾಗಳು ಫ್ಲಾಪ್ ಆಗಿರುತ್ತೆ, ಕಚಡ ಇರುತ್ತೆ ಸಿನಿಮಾಗಳು, ಆ್ಯಕ್ಟಿಂಗೇ ಗೊತ್ತಿರಲ್ಲ, ಒಳಕ್ಕೆ ಬರಲ್ಲ ಅವನಿಗೆ, ನಗೋದಕ್ಕೆ ಬರಲ್ಲ. ನೀವೇ ನೋಡ್ತಾ ಹೇಳ್ತೀರಾ, ಅಯ್ಯೋ ಅವನು ಏನ್ರಿ ಆ್ಯಕ್ಟಿಂಗ್ ಮಾಡಿದಾನೆ, ಆದ್ರೆ ನೀವು ಮಾಡ್ತೀರಾ? ನಟ ಆಗ್ಬೇಕಂದ್ರೆ ಸುಲಭ ಅಲ್ಲ. ಈಗ ಆಗಿದಾರಲ್ವಾ, ನೀವು ನೋಡ್ತಾ ಇದ್ದೀರಲ್ವಾ, ನಟನೆ ಮಾಡ್ಬೇಕಂದ್ರೆ ಈಸಿ ಇಲ್ಲ, ತುಂಬಾ ಕಷ್ಟವಾದ ಕೆಲಸ ಇದು. ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಮತ್ತೇನೋ ಆಗ್ಬೋದು. ನಟ ಆಗ್ಬೇಕನ್ನೋದಿದೆಯಲ್ಲ, ಜನರು ಮನಸ್ಸಲ್ಲಿ ಉಳಿಬೇಕನ್ನೋದಿದೆಯಲ್ಲ, ಅವ್ರಿಗೆ ಒಪ್ಸ್ಬೇಕಲ್ಲ. ಯಾವುದೋ ಒಂದು ಪಾತ್ರನ ತಗೊಂಡು ಆ ಪಾತ್ರಕ್ಕೆ ನೀವು ಹೇಳಿದ್ರೆ ಯಾರೋ ಪರಕಾಯ ಪ್ರವೇಶ ಮಾಡ್ಬೇಕಂತೇಳಿ, ಏಯ್ ಎಷ್ಟು ಚೆನ್ನಾಗಿ ಮಾಡಿದಾರ್ರಿ. ನಾವೀಗ ಅಣ್ಣವ್ರನ್ನ ಯಾವುದೋ ಒಂದು ಸಿನಿಮಾ, ಸಾಮಾಜಿಕ ಸಿನಿಮಾದಲ್ಲಿ ನೋಡೋದಕ್ಕೂ ಐತಿಹಾಸಿಕ ಸಿನಿಮಾದಲ್ಲಿ ನೋಡೋದಕ್ಕೂ, ನೀವು ಬಬ್ರುವಾಹನದಲ್ಲಿ ನೋಡೋದಕ್ಕೂ ತಾಯಿಗೆ ತಕ್ಕ ಮಗ ಸಿನಿಮಾ ನೋಡೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ. ಕಳ್ಳ ಆಗಿದ್ದಾರೆ, ಪೊಲೀಸ್ ಆಗಿದ್ದಾರೆ, ರಾಜ ಆಗಿದ್ದಾರೆ, ಸೇವಕ ಆಗಿದ್ದಾರೆ. ಒಂದೊಂದು ವೆರೈಟಿ ವೆರೈಟಿ ನೀವು ನೋಡ್ತಾ ಇದ್ರೆ ಬೇರೆ ಸಿನಿಮಾಗಳು ಮರ್ತೋಗುತ್ತೆ ನಿಮಗೆ.
ಅಂದ್ರೆ ನಟ ಆಗ್ಬೇಕಂದ್ರೆ ಸುಲಭ ಇಲ್ಲ, ತುಂಬಾ ಪ್ರಯತ್ನ ಪಡಬೇಕು. ನೀವು acting class ಬರೋದು ಒಂದು ನೆಪ, ಒಂದಿಷ್ಟು ವಿಷಯಗಳು ನಿಮ್ಮ ಮೈಂಡಿಗೆ ಬರಬೇಕು. ಮೈಂಡಿಗೆ ಬರೋದಕ್ಕೋಸ್ಕರ ನೀವು ಎಷ್ಟು ಹೋಮ್ವರ್ಕ್ ಮಾಡ್ತೀರೋ, ಮನೆಯಲ್ಲಿ ಸೀರಿಯಲ್ ನೋಡಬೇಕು, ಸಿನಿಮಾಗಳನ್ನ ನೋಡಬೇಕು, ಬೇರೆ ಬೇರೆ ನಟರು ಯಾವ ಥರ ಅವರು ಇವತ್ತು ಸ್ಟ್ಯಾಂಡ್ ಆಗಿದ್ದಾರೆ, ಬಂದು ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ, ಅವ್ರ ಹಿಂದೆ ಎಷ್ಟು ಕಷ್ಟ ಇದೆ. ದುಡ್ಡಿದ್ದು ಮಾತ್ರಕ್ಕೆ ನಟ ಆಗಲ್ಲ. ದುಡ್ಡಿದೆ ಅಂತೇಳಿ ನಿಮ್ಮ ಹತ್ರ 1 ಕೋಟಿ ಇದ್ರೆ ನಾಳೆ ಒಂದು ಸಿನಿಮಾ ಮಾಡ್ಬೋದು, ನಿಮ್ಮ ಹತ್ರ 1 ಕೋಟಿ ಇದ್ರೆ ಸಿನಿಮಾ ಮಾಡ್ಬೋದು, ನೀವೇ ಹೀರೋ ಆಗ್ಬೋದು. ಆದರೆ ಜನರನ್ನ ಒಪ್ಸ್ಬೇಕಲ್ಲ. ನೀವು ಸುಮ್ಮನೆ ಸಿನಿಮಾ ಮಾಡಿಬಿಟ್ರೆ ಯಾರು ನೋಡಲ್ಲ. ಜನರಿಗೆ ಇಷ್ಟ ಆಗಬೇಕು, ನಿಮ್ಮ ಕ್ಯಾರೆಕ್ಟರ್ ಇಷ್ಟ ಆಗಬೇಕು. ನಟ ಆಗ್ಬೇಕಂದ್ರೆ ಈಸಿ ಇಲ್ಲ. ನೀವು ಹೋಮ್ವರ್ಕ್ ಮಾಡಬೇಕು, ತುಂಬ ಸ್ಟಡಿ ಮಾಡಬೇಕು, ನಿಮ್ಮನ್ನು ನೀವು ತೊಡಗಿಸ್ಕೊಳ್ಬೇಕು. ಆಗ ಜನರು ನಿಮ್ಮನ್ನ ಇಷ್ಟಪಡ್ತಾರೆ. ತುಂಬ ಪ್ರಯತ್ನ ಇದೆ, ಈಸಿ ಇಲ್ಲ. ನಿಮ್ಮ ಪ್ರಯತ್ನ ಎಷ್ಟಿದೆಯೋ ಅಷ್ಟು ಈಸಿಯಾಗಿ ದಾರಿ ಸಿಗ್ತಾ ಹೋಗುತ್ತೆ. ಇದೊಂದು ಮೈಂಡ್. ನೀವು ಹೋಮ್ವರ್ಕನ್ನು ಮಾಡಬೇಕಾಗತ್ತೆ, ಅದಕ್ಕೆ ಸಂಬಂಧಪಟ್ಟಂಗೆ ಬುಕ್ಸ್ಗಳು ಓದಬೇಕು, ಡೈಲಾಗ್ಗಳನ್ನ ಪ್ರಾಕ್ಟೀಸ್ ಮಾಡಬೇಕು, ಆಡಿಷನ್ನು ಆ ಥರದ್ದೆಲ್ಲ ಅದು ಮುಂದೆ ಹೇಳ್ತೀನಿ ನಾನು ಯಾವ ಥರ ಏನು. ಆಲ್ರೆಡಿ ಬಂದವರು ಹೇಳಿರ್ತಾರೆ, ನಮ್ಮ ಥಾಟಲ್ಲಿ ನಾವು ಹೇಳಿರ್ತೀವಿ. ಆಯಿತಾ? ನಟ ಆಗಬೇಕಂದ್ರೆ ಸುಲಭ ಅಲ್ಲ, ಅದಕ್ಕೆ ತುಂಬ ಕಷ್ಟಪಡಬೇಕನ್ನೋದು ನಿಮ್ಮ ಮೈಂಡಲ್ಲಿ ಇರಲಿ. ಆಯ್ತು, ಸ್ವಲ್ಪ ಸ್ವಲ್ಪ ನೋಡ್ತಾರೆ. ಓಕೆ ಇರಬೇಕು. ನೀವು ಇದು ಶೂಟಿಂಗ್ ಸ್ಪಾಟಿಗೆ ಹೋದಾಗ ಅಥವಾ ಒಂದು ಸಿನಿಮಾ ನೋಡಿದಾಗ ಅಥವಾ ಒಂದು ನಾಟಕ ನೋಡಿದಾಗ, ಒಂದು ಕ್ಯಾರೆಕ್ಟರ್ ನೋಡಿದಾಗ ನಿಮ್ಗೆ ಇದು ಈಸಿ ಆಗುತ್ತೆ ಅನಲೈಸ್ ಮಾಡೋದಕ್ಕೆ. ಓಕೆನಾ? ಈಗ ಸುಮ್ಮನೆ ನೋಡ್ತೀರಾ ಒಂದು ಕ್ಯಾರೆಕ್ಟರ್ನ, ಇನ್ನು ಮುಂದೆ ನೀವು ನೋಡೋ ಸಿನಿಮಾಗಳು, ನೋಡೋ ಕ್ಯಾರೆಕ್ಟರ್ಗಳು ನೀವು ಡಿಸೈಡ್ ಮಾಡ್ತಾ ಹೋಗ್ಬೇಕು. ನಾನು ಮಾಡಿದ್ರೆ ಹೇಗೆ ಮಾಡ್ತಿದ್ದೆ, ಏ ಇವ್ನು ಚೆನ್ನಾಗಿ ಮಾಡಿಲ್ಲ, ಇನ್ನೂ ಇವ್ನು ಚೆನ್ನಾಗಿ ಮಾಡ್ಬೋದಾಗಿತ್ತು, ಅವ ಅದ್ಭುತವಾಗಿ ಮಾಡಿದ್ದಾನೆ, ನಾನು ಅಂದುಕೊಂಡಿದ್ದಕ್ಕಿಂತ ತುಂಬಾ ಚೆನ್ನಾಗಿ ಮಾಡಿದ್ದಾನೆ ಅನ್ನೋದು ನಿಮ್ಮ ಮೈಂಡಲ್ಲಿ ಬರಬೇಕು. ಓಕೆನಾ? ನಟನೆಯ ಒಂದು ಶ್ಲೋಕ ಹೇಳಿದಾರೆ ಅನ್ಸುತ್ತೆ. ಆಂಗಿಕಂ ಭುವನಂ ವಿನಶ್ಯ ವಾಚಿಕಂ ಸರ್ವವಾಗ್ಮಯಂ ಆಹಾರ್ಯಂ ಚಂದ್ರತಾರಾದಿ ತನ್ವಂದೇ ಸಾತ್ವಿಕಂ ಶಿವಂ. ಇದು ಓಕೆನಾ? ನಟನೆಯ ಶ್ಲೋಕ ಇದು. ಈಗ ನೀವೆಲ್ಲರೂ ಹೇಳ್ಬೇಕು, ನಾನು ಹೇಳ್ಕೊಡ್ತೇನೆ, ಅದನ್ನ ರಿಪೀಟ್ ಮಾಡಬೇಕು. ಇದು ನಿಮ್ಮ ಮೈಂಡಲ್ಲಿ ಇರಬೇಕು. ಎನಿ ಟೈಮು ಈ ಶ್ಲೋಕ ನಟ ಆದವನಿಗೆ ಅವನ ಮೈಂಡಲ್ಲಿ ಇರಲೇಬೇಕು. ಓಕೆನಾ? ಎಲ್ಲರೂ ಕಣ್ಣು ಮುಚ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ. ಮೊದಲಿಗೆ ನಿಮ್ಮ ಮೈಂಡನ್ನು ನಿಮ್ಮ ಹಿಡಿತದಲ್ಲಿ ತಗೊಳ್ಳಿ. ಯಾಕಂದ್ರೆ ನಮ್ಮ ಇದು ಲೈಫಿಗೆ ಮೈಂಡು ಬಹಳ ಮುಖ್ಯ.
ನಮ್ಮ ಬಾಡಿಗೆ ಮನಸ್ಸಿದೆಯಲ್ಲ, ಮನಸ್ಸು ಅನ್ನೋದು ಬಹಳ ವಿಸ್ತಾರವಾದಂಥ ಒಂದು ಪದ. ಮನಸ್ಸನ್ನು ನಾವು, ಮೈಂಡನ್ನು ನಮ್ಮ ಹಿಡಿತದಲ್ಲಿ ಇಟ್ಕೊಂಡ್ರೆ ನಮ್ಮ ದೇಹ ಚೆನ್ನಾಗಿರುತ್ತೆ. ಓಕೆನಾ? ಈಗ ನೀವು ಎಲ್ಲೂ ಇಲ್ಲ, ಹಬ್ಬನೂ ಮಾಡ್ತಾ ಇಲ್ಲ, ಹೊರಗಡೆ ಪ್ರಪಂಚದಲ್ಲೂ ಇಲ್ಲ, ಮನೆಯಲ್ಲೂ ಇಲ್ಲ, ಎಲ್ಲೂ ಇಲ್ಲ, acting class ಇಗೆ ಬಂದಿದ್ದೀರಾ. ಈ ನಾಲ್ಕು ಗೋಡೆಯ ದಾಟಿ ನಿಮ್ಮ ಮೈಂಡ್ ಹೋಗಬಾರ್ದು. ಕಾನ್ಸಂಟ್ರೇಟ್ ಮಾಡಿ, ನಿಮ್ಮ ಮೈಂಡನ್ನು ಹಿಡಿತದಲ್ಲಿ ತಗೊಂಬನ್ನಿ. ನಿಮ್ಮ ಹೊರಗಡೆ ಸೌಂಡ್ ಯಾವುದು ಕೇಳಿಸ್ತಾ ಇಲ್ಲ. ನಿಮ್ಮ ಮೈಂಡು ನಿಮ್ಮ ದೇಹದಲ್ಲೇ ಇದೆ ನೋಡಿ. ಯಾವತ್ತಾದ್ರೂ ನಾವು ಯೋಚನೆ ಮಾಡಿದ್ದೀವ ನಮ್ಮ ಬಾಡಿ ಬಗ್ಗೆ, ನಮ್ಮ ದೇಹದ ಬಗ್ಗೆ, ನಮ್ಮ ಹೆಲ್ತ್ ಬಗ್ಗೆ? ಈಗ ನಿಮ್ಮ ಬಾಡಿಗೆ ಎಲ್ಲ ಒಂದು ಧನ್ಯವಾದ, thanks ಹೇಳಿ. ಹೇಗಂದರೆ ನಿಮ್ಮ ಕೂದಲಿನಿಂದ ಹಿಡಿದು ನಿಮ್ಮ ಇಡೀ ದೇಹದ ಬಾಡಿ, ಕಣ್ಣು, ಕಿವಿ, ಮೂಗು, ಗಂಟ್ಲು, ಹೊಟ್ಟೆ, ಹೊಕ್ಕಳ, ಬೆರಳು, ಆನಂತರ ನಿಮ್ಮ ಮೊಣಕಾಲು, ಅಂಗಾಲು, ಬೆರಳು, ನಿಮ್ಮ ಕೂದಲಿನಿಂದ 2 ನಿಮಿಷಗಳ ಕಾಲ ನಿಮ್ಮ ಕೂದಲಿನಿಂದ ನಿಮ್ಮ ದೇಹಕ್ಕೆಲ್ಲ ನೆನ್ಪು ಮಾಡ್ಕೊತಾ ಹೋಗಿ. ಕಣ್ಣು, ಕಿವಿ, ಮೂಗು, ಬಾಯಿ ಎಲ್ಲ ಯಾವತ್ತಾದ್ರೂ ನೆನ್ಪು ಮಾಡ್ಕೊಂಡಿದ್ದೀರಾ ನೋಡಿ. ಕಿವಿ ಇದ್ರೆ ಕೇಳೋದಕ್ಕಾಗುತ್ತೆ, ಬಾಯಿ ಇದ್ರೆ ಮಾತಾಡೋದಕ್ಕಾಗುತ್ತೆ, ನಾಲಿಗೆ ಇದ್ರೆ ರುಚಿ ಗೊತ್ತಾಗುತ್ತೆ, ಮೂಗು ಇದ್ರೆ ವಾಸನೆ ಗೊತ್ತಾಗುತ್ತೆ, ಕಣ್ಣಿದ್ರೆ ಮಾತ್ರ ನೋಡೋದಕ್ಕಾಗುತ್ತೆ, ಕೈ ಇದ್ರೆ ನಮಗೆ ಆಕ್ಟಿವಿಟೀಸ್ ಮಾಡೋದಕ್ಕಾಗುತ್ತೆ, ಕಾಲಿದ್ರೆ ನಡೆಯೋದಕ್ಕಾಗುತ್ತೆ. ಯಾವತ್ತೂ thanks ಹೇಳಿಲ್ಲ ನಾವು. ಅದಕ್ಕೆ ಕೂದಲಿನಿಂದ ನಿಮ್ಮ ಅಂಗಾಲುವರೆಗೂ ಯೋಚನೆ ಮಾಡ್ತಾ ಹೋಗಿ, ಓಕೆನಾ? ನಿಮ್ಮ ಕೂದಲ ಬಗ್ಗೆ ಯೋಚನೆ ಮಾಡಿ. ಬಗ್ಗೆ ಯೋಚನೆ ಮಾಡಿಕೊಂಡು ನಿಮ್ಮ ಮೈಂಡನ್ನು ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಈಗ ಮುಂದೆ ಹೋಗೋಣ. ನಾನು ಶ್ಲೋಕವನ್ನು ಹೇಳ್ತೇನೆ, ಅದನ್ನು ರಿಪೀಟ್ ಮಾಡಿ. ಕಣ್ಣು ಮುಚ್ಕೊಳ್ಳಿ. ಆಂಗಿಕಂ ಭುವನಂ
आङ्गिकं भुवनं यस्य।
ವಾಚಿಕಂ ಸರ್ವವಾಜ್ಮಯಂ
वाचिकं सर्ववाङ्मयम्।
ಆಹಾರಂ ಚಂದ್ರತಾರಾದಿ
आहार्यं चन्द्रतारादिः।
ತನ್ಮುಂದೇ ಸಾತ್ವಿಕಂ ಶಿವಂ.
तन्वन्दे सात्विकं शिवम्।
ಸಾತ್ವಿಕಂ ಶಿವಂ.
सात्विकं शिवम्।
ಸಾತ್ವಿಕಂ ಶಿವಂ.
सात्विकं शिवम्।
ಇದು ನಟನೆಯ ಶ್ಲೋಕ. ಇದರ ಅರ್ಥವನ್ನು ಮುಂದೆ ಹೇಳ್ತೇನೆ. ಈಗ ನಿಮ್ಮ ದೇಹ, ನಿಮ್ಮ ಮನಸ್ಸು ಎಲ್ಲ ಇಲ್ಲೇ ಇದೆ. ಈಗ 1 2 3 ಹೇಳ್ತೇನೆ. ಓಂಕಾರ ಹೇಳೋಣ. ನನ್ನ ಜೊತೆಗೆ ನೀವು ಓಂಕಾರವನ್ನು ಶುರು ಮಾಡಿ. 1 2 3 ಸ್ಟಾರ್ಟ್. ಓ ಓ ಕಣ್ಣು ಮುಚ್ಕೊಳ್ಳಿ. ನಿಮ್ಮ ಎರಡು ಅಂಗೈಯನ್ನು ಇಟ್ಕೊಂಡು ಸ್ವಲ್ಪ ಪ್ರೆಸ್ ಮಾಡಿ, ಅದರ ಶಾಖವನ್ನು ನಿಮ್ಮ ಕಣ್ಣಿಗೆ ಹೊತ್ಕೊಂಡು ಕಣ್ಣನ್ನು ನಿಧಾನವಾಗಿ ಬಿಡಿ. ಅಂಗೈ ಬಿಸಿಯಾಗಿದೆ, ಆ ಬಿಸಿ ಶಾಖನ ಕಣ್ಣಿಗೆ ಹೊತ್ಕೊಳ್ಳಿ. ಕಣ್ಣನ್ನು ಮುಚ್ಚಿ. ಮೊಬೈಲ್ ಸಾಧ್ಯ ಆದರೆ ಬರ್ಕೊಳ್ಳಿ. ನಿಮಗೆ ಮೈಂಡಲ್ಲಿರುತ್ತೆ, ಯಾವ ಡೈರೆಕ್ಟರ್ ಕೇಳಲ್ಲ, ಹಾಗಂತೇಳಿ ಕೇಳದೆ ಇರಲ್ಲ. ನೀವು ಆ್ಯಕ್ಟಿಂಗ್ ಕ್ಲಾಸಿಗೆ ಹೋಗಿದ್ರೆ ಅಂದರೆ ಯಾರಾದರೂ ಕೆಲವು ದೊಡ್ಡ ಡೈರೆಕ್ಟರ್ ಇರ್ತಾರೆ, ಹೌದಾ ಆ್ಯಕ್ಟಿಂಗ್ ಕ್ಲಾಸಿಗೆ ಹೋಗಿದ್ರಾ, ನೋಡೋಣ ಶ್ಲೋಕ ಏನಾದರೂ ಹೇಳಿ ಗೊತ್ತಾ ನಮ್ಮ ನಟನೆಯ ಶ್ಲೋಕ ಅಂತ ಕೇಳ್ತಾರೆ. ಆವಾಗ ಇದನ್ನ ಹೇಳ್ಬಿಟ್ರೆ ನಿಮ್ಗೊಂದು ಮಾರ್ಕ್ಸ್ ಬೇಸ್ ಸಿಕ್ಬಿಡುತ್ತೆ. ಓ ಪರವಾಗಿಲ್ಲ, ಈ ಹುಡುಗಿ ಹೇಳ್ತಾಳೆ, ಇವ್ರು ಹೇಳ್ತಾರೆ, ಏನೋ ಒಂದು ಸ್ವಲ್ಪ ಕಲ್ತಿದ್ದಾರೆ, ಒಂದು ಚೂರಲ್ಲಿ ಟಿಕ್ ಆಗುತ್ತೆ. ಸ್ವಲ್ಪ ಗೊತ್ತಿರ್ಬೇಕು, ನಾವು acting class ಬಂದಿರೋದ್ರಿಂದ ಅದನ್ನು ಕಲ್ತ್ಕೊಳ್ಳಿ. ಇಲ್ಲ ಹಾದಿ ಬೀದಿಯಲ್ಲಿ ಹೋಗಿ ನಾವು ಇದಾಗೋದಾದರೆ ಅವಶ್ಯಕತೆ ಇಲ್ಲ. acting class ಬಂದಿರೋದ್ರಿಂದ ಇದನ್ನು ಸ್ವಲ್ಪ ಕಲ್ತ್ಕೊಳ್ಳೋದು ಒಳ್ಳೇದು. ನಾನೀಗ ಹೇಳಿದ್ನಲ್ಲ ಅದು ಆಮೇಲೆ ಬೇಕಾದ್ರೆ ಹೋಗ್ಬೇಕಾದ್ರೆ ರೆಕಾರ್ಡ್ ಮಾಡ್ಕೊಳ್ಳಿ ಅಥವಾ ಏನು ಇಟ್ಕೊಳ್ಳಿ, ಕಲ್ತಿಟ್ಕೊಳ್ಳಿ, ಬೇಕಾಗುತ್ತೆ. ಅದ್ರ ಎಕ್ಸ್ಪ್ಲೇನ್ ಮುಂದೆ ಮಾಡ್ತೀನಿ. ಈಗ ಸ್ವಲ್ಪ ಸ್ಟ್ಯಾಂಡ್ ಆಗಿರೋದ್ರಿಂದ ಆಲ್ರೆಡಿ ಆ ಕಾನ್ಸಂಟ್ರೇಷನ್ ಗೇಮ್ ಮಾಡಿಸಿದ್ನಲ್ಲ, ಅದೇ ಥರದ ಇನ್ನೊಂದು ಗೇಮ್, ಓಕೆನಾ? ಈಗ ಸುಮ್ಮನೆ ಓಡಾಡಿ, ಸ್ವಲ್ಪ ಆರಾಮಾಗಿ ಓಡಾಡಿ ಓಡಾಡಿ ಓಡಾಡಿ, ಸ್ಲೋ ಅಲ್ಲಿ ಓಡಾಡಿ. ಈಗ ಒಂದು ಸ್ವಲ್ಪ ಸ್ಪೀಡಾಗಿ ಓಡಾಡಿ, ಓಡಬೇಡಿ, ಸ್ಪೀಡಾಗಿ ನಡಿಗೆ, ಸ್ಪೀಡ್ ನಡಿಗೆ ಅಷ್ಟೇ, ಆಕ್ಸಿಡೆಂಟ್ ಮಾಡ್ಕೊಬೇಡಿ. ಸ್ಪೀಡ್ ನಡಿಗೆ, ಇನ್ನೂ ಸ್ಪೀಡು ಸ್ಪೀಡು, ಇನ್ನೂ ಸ್ಪೀಡು, ಓಡಬೇಡಿ. ಎಷ್ಟು ಸ್ಪೀಡಾಗಿ ನಡೆಯೋಕ್ಕಾಗುತ್ತೆ ಅಷ್ಟು ಸ್ಪೀಡಾಗಿ ನಡೀರಿ, ನಡೀರಿ, ಇನ್ನೂ ಸ್ಪೀಡು, ಓಡಬೇಡಿ, ನಡಿಬೇಕು ನಡಿಬೇಕು. ನಿಧಾನವಾಗಿ ಓಡಿ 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 ಓಡಿ, ಆಕ್ಸಿಡೆಂಟ್ ಮಾಡ್ಕೊಬೇಡಿ. ಸಾಕು, ಇನ್ನೂ ಸ್ಪೀಡ್ ಓಡ್ಬೋದು. ಆಮೇಲೆ ಮನೇಲಿ ಪ್ರಾಕ್ಟೀಸ್ ಮಾಡಿ. ಓಕೆ, ಸರ್ಕ ಸರ್ಕ ಬನ್ನಿ. ಓಕೆ, ಈಗ ಇನ್ನೊಂದು ಗೇಮ್ ಆವಾಗ ಮಾಡಿಸಿದ್ನಲ್ಲ ಅದೇ ಥರ ಕಾನ್ಸಂಟ್ರೇಷನ್ ಗೇಮು. ವಿರುದ್ಧ ಅಂದರೆ ಮೂವ್ ಅಂತೀನಿ, ಮೂವ್ ಆಗಬೇಕು, ಸ್ಟಾಪ್ ಅಂತೀನಿ, ನಿಲ್ಬೇಕು, ಓಕೆನಾ? ಆ ನಂತರ ನಾನು ಕನ್ಫ್ಯೂಷನ್ ಮಾಡಿಸ್ತೀನಿ. ಮೂವ್ ಅಂದರೆ ಸ್ಟಾಪ್ ಆಗಬೇಕು, ಸ್ಟಾಪ್ ಅಂದರೆ ಮೂವ್ ಆಗಬೇಕು, ಉಲ್ಟಾ, ಓಕೆನಾ? ಮೂವ್ ಆಗಿ, ಮೂವ್ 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 ಆಗಿ, ಹೋಗಿ ಹೋಗಿ ಓಡಾಡಿ, ಮೂವ್ ಮೂವ್ ಆಗಿ, ಮೂವ್ ಆಗಿ, ಹಾಗೆ ಇನ್ನೊಂದು ಸ್ವಲ್ಪ ಸ್ಪೀಡಾಗಿ. ಹಾಂ, ಇಲ್ಲೆಲ್ಲ ಸ್ಪೇಸ್ ಇದೆ. ಮೂವ್ ಆಗಿ, ಮೂವ್ ಆಗಿ, ಸ್ಟಾಪ್. ಅಲ್ಲೇ ನಿಂತ್ಕೋಬೇಕು. ಸ್ಟಾಪ್ ಅಂದ್ರೆ ನಿಂತ್ಕೊಳ್ಳಪ್ಪ, ಯಾಕೆ ಹೋಗ್ತಾ ಇದೀಯ
ಅದು ಆಮೇಲೆ ವಿರುದ್ಧ ಕನ್ಫ್ಯೂಸ್ ಮಾಡಿಸಿದಾಗ.
ನೀನು? ಮಾಡ್ಬೇಕಾದ್ರೆ ಮಾಡು, ಈಗ ಮಾಡೋದು ಹೋಗ್ಬೇಡ. ಹಾಂ, ಮೂವ್ ಆಗಿ, ಮೂವ್ ಆಗಿ, ಮೂವ್ ಆಗಿ, ಮೂವ್ ಆಗಿ, ಮೂವ್ ಆಗಿ, ಸ್ಟಾಪ್. ಹಾಂ, ಸ್ಟಾಪ್. ಯಾಕೆ ನಿಂತ್ಕೊಳ್ಳೋ? ಓಕೆನಾ? ಇದು ಕ್ಯಾಶುವಲ್. ಈಗ ನಾನು ಅದನ್ನು ಉಲ್ಟಾ ಮಾಡ್ತೀನಿ. ಸ್ಟಾಪ್ ಅಂದರೆ ಮೂವ್ ಆಗಬೇಕು, ಮೂವ್ ಅಂದರೆ ಸ್ಟಾಪ್ ಆಗಬೇಕು, ಓಕೆನಾ? ಆನಂತರ ನಾನು ಏನು ಹೇಳ್ತೀನಿ ಅದಕ್ಕೆ ಉಲ್ಟಾ. ಕುತ್ಕೊಳ್ಳಿ ಅಂದರೆ ನಿಂತ್ಕೋಬೇಕು, ನಿಂತ್ಕೊಳ್ಳಿ ಅಂದರೆ ಕುತ್ಕೋಬೇಕು. ಗೊತ್ತಾಯ್ತಲ್ವ ಎಲ್ರಿಗೂ? ಕೂತ್ಕೊಳ್ಳಿ.
ಕೂತ್ಕೊಳ್ಳೋ. ಮೂವ್. ಮೂವ್ ಆಗ್ಬಾರ್ದು, ಓಕೆನಾ? ಮೂವ್ ಅಂದ್ರೆ ಮೂವ್ ಆಗ್ಬಾರ್ದು, ಅಲ್ಲೇ ಇರ್ಬೇಕು, ಕಾನ್ಸಂಟ್ರೇಷನ್ ಇದು, ಓಕೆನಾ? ಮೂವ್ ಆಗಿ. ಸ್ಟಾಪ್. ಕೂತ್ಕೊಳ್ಳಿ. ಅಲ್ಲಲ್ಲ, ಕೂತ್ಕೊಳ್ಳಿ, ನೀವು ಮೂವ್ ಆಗ್ತಾನೆ ಇರಬೇಕು. ಕೂತ್ಕೊಳ್ಳಿ ಅಂದ್ರೆ ನಿಂತ್ಕೋಬಾರ್ದು, ಓಕೆನಾ? ಗೊತ್ತಾಯ್ತಲ್ವಾ? ಕೂತ್ಕೊಳ್ಳಿ, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ. ಅಲ್ಲಲ್ಲ, ಅದೇ ಪರವಾಗಿಲ್ಲ, ಹಂಗೆ ಇದೆ, ಬೇಡ ಅಷ್ಟು ಕನ್ಫ್ಯೂಷನ್ ಮಾಡಲ್ಲ, ಎರಡು ಮಾತ್ರ ಮಾಡಿಸ್ತೀನಿ. ಮಾಮೂಲಿ ಕ್ಯಾಸುವಲ್ ಎದ್ದೇಳಿ, ಎದ್ದೇಳಿ, ಕ್ಯಾಸುವಲ್ ಎದ್ದೇಳಿ, ಓಕೆನಾ? ಎರಡೇ ಮಾತ್ರ ಕನ್ಫ್ಯೂಷನ್ ಮಾಡಿಸ್ತೀನಿ. ಮೂವ್ ಅಂದರೆ ಸ್ಟಾಪ್ ಆಗಿ, ಸ್ಟಾಪ್ ಅಂದರೆ ಮೂವ್ ಆಗಿ, ಓಕೆನಾ? ಈಗ ಕ್ಯಾಸುವಲ್ ಮೂವ್ ಆಗಿ, ಮೂವ್ ಆಗಿ. ಈಗ ನಾನು ಕನ್ಫ್ಯೂಷನ್ ಮಾಡಿಸ್ತೀನಿ. ಸ್ಟಾಪ್. ಮೂವ್, ಮೂವ್. ಯಾರು ಬೆಂಡ್ ಆಗ್ಬಾರ್ದು, ಬೆಂಡ್ ಆದ್ರೆ ಔಟ್ ಆಗ್ತಾರ, ಓಕೆನಾ? ಒಬ್ಬೊಬ್ಬರನ್ನ ತೆಗೆ, ಬೆಂಡ್ ಆದ್ರಲ್ಲ ತೆಗಿತೀನಿ. Stop, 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 stop. ನೀನು ಬರ, ನೀನು ಬರ, ನೀನು ಬರ, ಈ ಕಡೆ ಬರ. ನೀನು ಅವನು ಆ ಕಡೆ ಹೋಗು, ಹಾಂ ಆ ಕಡೆ ಹೋಗು, ಔಟ್ ಆಗಿದೆ. Stop, stop, move, stop, stop. ಹಾಂ, ನೀನು ಬರಮ್ಮ, ಪುಟ್ಟಮ್ಮ ಬಾ, ಆ ಕಡೆ ಬಾ. ಮೂವ್, ಆ ಕಡೆ ಹೋಗಿ. ಮೂವ್, ಸ್ಟಾಪ್, ನಿಂತ್ಕೊಳ್ಳಿ. Stop, stop, move, move, stop, move, stop, move, stop, move, stop, move, stop. ಬರ ಬರ, ಕನ್ಫ್ಯೂಷನ್ ಬಾ, ಈ ಕಡೆ ಬಾ. Move, move, stop, stop, move, stop, move, stop, move.
Stop. Move. Move. Stop. Move. Stop. Move. Stop. Move. Move. Stop. Move. Stop. Stop. ಬನ್ನಿ, ಬನ್ನಿ. ಇಲ್ಲ, ಇಲ್ಲ, ಹಂಗೆ ಬನ್ನಿ. ಇನ್ನೊಂದು ಬನ್ನಿ, ಬನ್ನಿ, ಬನ್ನಿ. ಇನ್ನೊಂದು ಹಂಗೆ. ನೀವು ಯಾವುದೇ ಮುಲಾಜಿಲ್ಲದೆ ನಿಮ್ಮ, ನಾನು ಹೇಳ್ದಲ್ವ, ನಿಮ್ಮ ಫ್ರೆಂಡ್ಸ್ ಎದುರುಗಡೆ, ಅಕ್ಕ ಅಮ್ಮ ಎಲ್ಲ ಅವ್ರ ಎದುರುಗಡೆ ಹೊಸ ಹೊಸದು ಏನಾದರೂ ಡೈಲಾಗ್ಗಳನ್ನ ಹೇಳೋದು, ಹಾಡು ಹೇಳೋದು, ಮಿಮಿಕ್ರಿ ಮಾಡೋದು ಪ್ರಾಕ್ಟೀಸ್ ಮಾಡ್ತಾರೆ. ನಟರಿಗೆ ಕಲಿಯೋದಕ್ಕೆ ಕೊನೆಯೇ ಇರಲ್ಲ. ನೀವು ಎಷ್ಟು ಕಲ್ತಿರ್ತೀರೋ ಅಷ್ಟು ನೀವು ಪರ್ಫೆಕ್ಟ್ ಆಗ್ತಾ ಹೋಗ್ತೀರಾ. ಆ ನಂತರ ಅದೇ ಹೇಳ್ದಲ್ವ, ಇನ್ನೊಬ್ರು ಮಾಡಬೇಕಾದ್ರೆ ನೀವು ನೋಡಬೇಕು. ನೋಡೋದ್ರಿಂದ ತುಂಬ ಕಲಿಯೋದಿರುತ್ತೆ. ಅವ್ನು ತಪ್ಪು ಮಾಡಿರ್ತಾನೆ, ಓ ಅವ್ನು ತಪ್ಪು ಮಾಡಿದ್ದಾನೆ, ಆ ಥರ ಮಾಡಬಾರ್ದು. ಈಗ ಅವರೇ ಹೇಳಿದ್ರು, ಅದು ಯಾವುದು ನನಗೆ ಇಷ್ಟ ಆಗಿಲ್ಲ, ಮತ್ತೆ ಯಾವುದು ಇಷ್ಟ ಆಯಿತು, ಅವಳಿಗೆ ಇಷ್ಟ ಆಗಿದ್ದು ಇವನಿಗೆ ಇಷ್ಟ ಆಗಲಿಲ್ಲ. ಹಾಗೆ ನೀವು ಅದನ್ನು ಪ್ರಾಕ್ಟೀಸ್ ಮಾಡ್ತಾನೆ ಇರಬೇಕು. ಇನ್ನೊಂದು ಹೋಮ್ವರ್ಕ್ ಏನಂದರೆ, ನಿಮ್ಮ ಮನೆಯಲ್ಲೇ ಆ ನಂತರ ವಾಯ್ಸ್ ಎಕ್ಸಸೈಸ್ ನಾನು ಆಲ್ರೆಡಿ ಮೊದಲೇ ಮಾಡಿಸಿದ್ದೆ, ನೀವು ಬರೋದಕ್ಕಿಂತ ಮುಂಚೆನೇ ಮಾಡಿಸಿದ್ದೆ ನಾನು. ಅದೊಂದಿಷ್ಟು ಎಕ್ಸಸೈಸ್ಗಳಿದೆ, ವಾಯ್ಸ್ ಎಕ್ಸಸೈಸ್, ನಿಮ್ಮದು ಕ್ಲಾರಿಟಿ ಬರೋದಕ್ಕೋಸ್ಕರ, ಧ್ವನಿ ಗಡುಸಾಗಿ ಬರೋದಕ್ಕೋಸ್ಕರ ಅದೆಲ್ಲ ಒಂದಿಷ್ಟು ಎಕ್ಸಸೈಸ್ ಇದೆ. ತನ್ನಿಂದ ತಾನೇ ಅದು ನಾವು ಇಂಪ್ರೂವೈಸ್ ಮಾಡ್ಕೊಳ್ತಾ ಹೋಗ್ಬೋದು. ಆ ನಂತರ ನೀವು ವಾಯ್ಸನ್ನು ಯಾವಾಗಲೂ ಓಪನ್ ಅಪ್ ಆಗಿರಬೇಕು, ನಿಧಾನವಾಗಿ ಮಾತಾಡೋದು, ಆರಾಮಾಗಿ ಮಾತಾಡಿ, ಅದು ನಿಮ್ಮ ಲೈಫಿಗೂ ಹೆಲ್ಪ್ ಆಗುತ್ತೆ. ನಿಮ್ಮ ಮನೇಲಿ ಹೋಮ್ವರ್ಕ್ ಏನಂದರೆ, ಪೇಪರ್ಗಳಲ್ಲಿ ಬರುತ್ತಲ್ಲ, ನ್ಯೂಸ್ ಪೇಪರು, ಅದನ್ನು ಜೋರಾಗಿ ನಿಮಗೆ ಎಲ್ಲಿ ಪ್ರೈವೇಟಾಗಿ ಸಿಗುತ್ತೋ ಜೋರಾಗಿ ಅದನ್ನ ಓದಿ, ಮನಸ್ಸಲ್ಲಿ ಓದಬೇಡಿ. ನಾವು ನಟರು ಆಗ್ಬೇಕನ್ನೋ ಕಾರಣದಿಂದ ನಾವು ಅದನ್ನು ಜೋರಾಗಿ ಓದಿದಾಗ ನೀವು ಶೂಟಿಂಗ್ ಸ್ಪಾಟಿಗೆ ಹೋಗ್ತಿರಲ್ಲ, ಆವಾಗ ಅದು ಈಸಿ ಆಗುತ್ತೆ. ಅವೊಬ್ಬ ಅಸೋಸಿಯೇಟ್ ಬರ್ತಾನೆ, ಒಂದು ಸ್ಕ್ರಿಪ್ಟ್ ಕೊಡ್ತಾನೆ, ಏಯ್ ತಗೊಳ್ರಿ ಒಂದ್ಸರಿ ಓದಿ ಹೇಳ್ರಿ ಅಂತಾನೆ. ಅವಾಗ ನೀವು ಇಲ್ಲಿ ಪ್ರಾಕ್ಟೀಸ್ ಮಾಡಿರ್ತೀರಲ್ಲ, ಸ್ವಲ್ಪ ಪೇಪರು ಅಥವಾ ಡ್ರಾಮಾ ಬುಕ್ಸು, ಕಾದಂಬರಿ, ಕತೆ, ಅಲ್ಲಿ ಡೈಲಾಗ್ ಬರುತ್ತೆ, ಅದನ್ನು ಜೋರಾಗಿ ನಿಮ್ಗೆ ಎಷ್ಟು ಚೆನ್ನಾಗಿ ಓಪನ್ ಅಪ್ ಆಗಿ ಓದಕ್ಕಾಗುತ್ತೆ ಅಷ್ಟು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅವ್ನು ಕೊಟ್ಟಿರ್ತಾನೆ, ಓದ್ರಿ ಅಂತ ಕೊಟ್ಟಿರ್ತಾನೆ. ಒಂದು 3 ಜನ, ನೀವು 3 ಕ್ಯಾರೆಕ್ಟರ್ ಇರುತ್ತೆ, ಓದ್ರಿ ಅಂತ ಕೊಟ್ಟಿರ್ತಾನೆ. ಇವರೇನೋ ಚೆನ್ನಾಗಿ ಓದ್ಬಿಡ್ತಾರೆ, ಸ್ವಲ್ಪ ಇಲ್ಲಿ acting class ಗೆಲ್ಲ ಬಂದು ಅಭ್ಯಾಸ ಆಗಿರುತ್ತೆ, ಹೇಳಿದ್ದೆಲ್ಲ ಫಾಲೋ ಮಾಡಿರ್ತಾರೆ. ಅಲ್ಲಿ ಕೊಟ್ಟ ತಕ್ಷಣ ಧೈರ್ಯದಿಂದ ಅವನು ಕ್ಯಾಚ್ ಮಾಡ್ತಾ ಇರ್ತಾನೆ, ಯಾರೋ ಅಸೋಸಿಯೇಟು ನಿಮ್ಗೆ ಕೊಟ್ಟಿರ್ತಾರೆ, ನೀವು ಅದನ್ನು ಹೋಮ್ವರ್ಕ್ ಮಾಡಿರಲ್ಲ, ಡೈಲಾಗ್ ಬರುತ್ತೆ, ನೋಡೋದಕ್ಕೂ ಚೆನ್ನಾಗಿದ್ರೆ ಎಲ್ಲದೂ ಆಗುತ್ತೆ. ಡೈಲಾಗು ಅವನು ಅಬ್ಸರ್ವ್ ಮಾಡ್ತಾನೆ, ಓ ಇವನು ಇಷ್ಟೇ ಟುಸ್ ಪಟಾಕಿ, ಇವನು ಏನಕ್ಕೆ ಬರಲ್ಲ, ನಿಮ್ಮ ಡೈಲಾಗ್ ಇರುತ್ತಲ್ಲ ಇವನಿಗೆ, ಇವರೇ ಒಂದು ಕೆಲಸ ಮಾಡಿ, ಆ ಡೈಲಾಗು ಇದೆಯಲ್ಲ ಅದನ್ನು ನೀವೇ ತಗೊಂಬಿಡಿ ಅಂದ್ಬಿಡ್ತಾರೆ. ನಾವು ಎಷ್ಟು ಕ್ಯಾಚ್ ಮಾಡ್ತೀವೋ ಅಷ್ಟು ಅಲ್ಲಿ ಬೆಳೆಯೋದಕ್ಕೆ ಸಾಧ್ಯ. ನಾವು ಹೆಂಗಿರ್ಬೇಕಂದ್ರೆ ಮಣ್ಣಿನ ಗೋಡೆ ಥರ, ಕಲ್ಲು ಹಿಂಗೆ ಬಿಸಾಕಿದ್ರೆ ಆ ಗೋಡೆ ಬೀಳುತ್ತಾ, ಕಲ್ಲು ಹಿಂಗೆ ಮಣ್ಣಿನ ಗೋಡೆ ಕ್ಯಾಚ್ ಮಾಡಿಬಿಡುತ್ತೆ, ಹಾಗಿರಬೇಕು. ಮೂರು ಜನ ನಿಮಗೆ ಮೂರು ಕ್ಯಾರೆಕ್ಟರ್ ಕರೆದಿರ್ತಾರೆ, ಫ್ರೆಂಡ್ಸ್ ಕ್ಯಾರೆಕ್ಟ್ರು, ನಾನು ಹೀರೋ ಆಗಿರ್ತೀನಿ, ಮೂರು ಡೈಲಾಗ್ ಇರುತ್ತೆ. ನೀವು ಅಲ್ಲಿ ಡೈಲಾಗ್ ಗಿಟ್ಟಿಸ್ಕೊಂಡ್ರೆ ಕೊಡೋದು ಪಾಪ ಬಂದಿರ್ತಾನೆ ಅವನು, ನೀವು ಮಾಡಿಲ್ಲ ಅಂದರೆ ನೀವು acting class ಗೆ ಏನಕ್ಕೆ ಬನ್ನಿ ಅಂದರೆ ಈ ಥರ ನೀವು ಪ್ರಾಕ್ಟಿಕಲಾಗಿ ಒಂದಿಷ್ಟು ಇಲ್ಲೊಂದು ಸ್ವಲ್ಪ ವಿಷಯ ತಿಳ್ಕೊಂಡಾಗ ನೀವು ಅಲ್ಲಿ ಹೋಗ್ತಿರಲ್ಲ ಶೂಟಿಂಗ್ ಸ್ಪಾಟಿಗೆ, ಆವಾಗ ಹೆಲ್ಪ್ ಆಗುತ್ತೆ, ಧೈರ್ಯ ಬರುತ್ತೆ. ಹೌದು ಈ ಥರ ಹೇಳಿದ್ರು, ನೀವು ಮನೇಲಿ ಪ್ರಾಕ್ಟೀಸ್ ಮಾಡಿರ್ತೀರ, ಅದಲ್ಲಿ ಯೂಸ್ ಆಗುತ್ತೆ. ನೀವು ಆನ್ the ಸ್ಪಾಟಲ್ಲಿ ನಾನು ನೋಡೋದಕ್ಕೆ ಜಿಮ್ ಬಾಡಿ, ನಾನು ಸಖತ್ತಾಗಿದ್ದೀನಿ, ಹೋಗಿ ಮಾಡ್ತೀನಿ ಅನ್ನೋದು ಭ್ರಮೆ ಇಟ್ಕೊಳಕ್ಕೆ ಹೋಗ್ಬೇಡಿ. ಅವನು ಯಾರೋ ನಿಮ್ಗೆ ಗೊತ್ತಿರಲ್ಲ, ಅಲ್ಲಿ ಸ್ಪಾಟಲ್ಲಿ ಆಗಬೇಕು. ಡ್ರಾಮಾ ಆದರೆ ನಾವು ಪ್ರಾಕ್ಟೀಸ್ ಮಾಡಿರ್ತೀವಿ, 10 ದಿವಸನೋ 15 ದಿವಸನೋ ಒಂದು ಕ್ಯಾರೆಕ್ಟ್ರು, ನಿಮ್ಗೆ ಈಗ ಅರ್ಜುನನ ಕ್ಯಾರೆಕ್ಟ್ರ್ ಕೊಟ್ಟರೆ ಅರ್ಜುನನ ಕ್ಯಾರೆಕ್ಟ್ರ್ ಮೇಲೆ ಪ್ರಾಕ್ಟೀಸ್ ಮಾಡಿರ್ತೀವಿ, ಕೃಷ್ಣನ್ ಕೊಟ್ಟರೆ ಕೃಷ್ಣನ್ ಡೈಲಾಗ್ ಮೇಲೆ ಪ್ರಾಕ್ಟೀಸ್ ಮಾಡಿ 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 ಒಂದು ದಿವಸ ಶೋ ಕೊಡ್ತೀವಿ. ಅಲ್ಲಿ ಹಂಗಲ್ಲ, ಆನ್ the ಸ್ಪಾಟಲ್ಲಿ ನೀವು ಡೈಲಾಗ್ ಹೇಳಬೇಕು. ಅದು ಶೂಟಿಂಗ್ ಅಟ್ಮಾಸ್ಫಿಯರು ಆಲ್ಮೋಸ್ಟ್. ನೀವು ಯಾವ್ದಾದ್ರು ಶೂಟಿಂಗ್ ಹೋಗಿದ್ದೀನಮ್ಮ? ಯಾವ್ದಕ್ಕೆ ಹೋಗಿದ್ಯಾ?
ತಲಕಾಡಲ್ಲಿ ಒಂದು ಶೂಟಿಂಗ್.
ಹಾಂ, ಅಲ್ಲ, ಸಿನಿಮಾನ ಸೀರಿಯಲ್ಲ?
ತಲಕಾಡಲ್ಲಿ ಒಂದು ಶೂಟಿಂಗ್. ಸಿನಿಮಾ.
ಒಟ್ಟು ಸಿನಿಮಾದು ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಗೊತ್ತಿದೆ ನಿನಗೆ. ನಿನಗಮ್ಮ ಹೋಗಿದ್ಯಾ ಶೂಟಿಂಗ್ ಎಕ್ಸ್ಪೀರಿಯನ್ಸ್?
ನಾವು
ಶೂಟಿಂಗ್ ನೋಡಿದ್ಯಾನಮ್ಮ? ಶೂಟಿಂಗ್ ಆ್ಯಕ್ಟಿಂಗ್ ಎಲ್ಲ ಹೋಗಿದ್ಯಾ ನೀನು?
ತಲಕಾಡು.
ಶೂಟಿಂಗ್ ಅಟ್ಮಾಸ್ಫಿಯರ್ ಎಲ್ಲ ಗೊತ್ತಲ್ವಾ ನಿನಗೆ? ಹಾಂ, ನಿನಗೆ ಯಾಕಮ್ಮ ಪುಟೆ
ನಾನು ಕರಿಮಣಿ ಶೂಟಿಂಗ್.
ಹೋಗಿದ್ಯಾ? ಅಲ್ಲಿ ಶೂಟಿಂಗ್ ಹೆಂಗೆ ನಡೆಯುತ್ತೆ, ಏನಾಗುತ್ತೆ ಅದೊಂದು ಸ್ವಲ್ಪ ನಿನ್ನ ಮೈಂಡಲ್ಲಿದೆ. ಸರ್ ನಿಮಗೆ
ನಾನು ಸೀರಿಯಲ್ಲು ಫಿಲಮ್ ಎರಡು ಮಾಡಿದ್ದೀನಿ.
ಹೋಗಿದ್ರೆ ಅಲ್ಲಿ ಶೂಟಿಂಗ್ ಯಾವ ಥರ ಇರುತ್ತೆ, ಅಟ್ಮಾಸ್ಫಿಯರ್ ಹೆಂಗಿರುತ್ತೆ ಅದು ಗೊತ್ತಿದೆ ನಿಮಗೆ. ನೀವು ಹೋಗಿದ್ರೆ ಗೊತ್ತಿದೆ. ನಿನ್ಗೊತ್ತಮ್ಮ? ನಿನ್ಗೋ ಶೂಟಿಂಗ್ ಎಲ್ಲ ಹೋಗಿ ನೋಡಿದ್ಯಾನೋ? ಹೋಗಿದ್ಯಾ ನೀನು? ನೀನು ಹೋಗಿಲ್ಲ. ಶೂಟಿಂಗ್ ಹೆಂಗಿರುತ್ತೆ ಅಲ್ಲಿ, ಯಾವ ಥರ ಅಟ್ಮಾಸ್ಫಿಯರ್ ಇರುತ್ತೆ ಗೊತ್ತಿಲ್ಲ ನಿನಗೂ.
ನನ್ನ ಮಮ್ಮಿ ಊರಲ್ಲಿ.
ಹೋಗಿದೀಯಲ್ವಾ? ಹಾಂ, ಆಲ್ಮೋಸ್ಟ್ ಎಲ್ರಿಗೂ ನಿಮ್ಗೆ ಶೂಟಿಂಗ್ ಅಟ್ಮಾಸ್ಫಿಯರ್ ಗೊತ್ತಿದೆ, ಹೇಗೆ ನಡೆಯುತ್ತೆ, ಅಲ್ಲಿ ಪ್ರೋಸೆಸ್ ಏನು, ಯಾವ ಥರ ಇರುತ್ತೆ. ನೋಡಿ, ನಾಟಕ ಆದರೆ ಒಂದು ನಾಟಕ ತಗೊಂಡಿರ್ತೀವಿ, ಪ್ರಾಕ್ಟೀಸ್ ಮಾಡಿ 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 ಒಂದು ದಿವಸ ಶೋ ಕೊಡ್ತೀವಿ. ಅಲ್ಲಿ ಹಂಗಲ್ಲ, ನಿಮಗೆ ಕ್ಯಾರೆಕ್ಟರ್ ಏನಂತ ಗೊತ್ತಿರಲ್ಲ, ಹಿಂದೆ ಮುಂದೆ ಗೊತ್ತಿರಲ್ಲ, ಪಕ್ಕದಾಗಿದ್ದು ಕ್ಯಾರೆಕ್ಟರ್ ಅವನು ಯಾರಂತ ಗೊತ್ತಿರಲ್ಲ ನಿಮಗೆ. ಏನೋ ಅಲ್ಲಿ ಆಟೋಮೆಟಿಕ್ಕಾಗಿ ಪರಿಚಯ ಮಾಡ್ಕೊಳ್ತೀರಾ, ಡೈರೆಕ್ಟ್ರು ಯಾರಂತ ಗೊತ್ತಿರಲ್ಲ, ಅವ್ರ ಮೆಂಟಾಲಿಟಿ ಹೆಂಗಿರುತ್ತೆ ಅಂತ ಗೊತ್ತಿರಲ್ಲ. ನೀವು ಅಲ್ಲಿ ಎಲ್ಲದಕ್ಕೂ ರೆಡಿಯಾಗಿರ್ಬೇಕು, ಓಪನ್ ಫಾರ್ it. ಈಗ ನಿಮ್ಗೆ ಸ್ವಲ್ಪ ಶೂಟಿಂಗ್ ಅಟ್ಮಾಸ್ಫಿಯರ್ ಗೊತ್ತಿರೋದ್ರಿಂದ ನೋಡೋಣ, ಅದು ಮುಂದಿನ ಕ್ಲಾಸ್ಗಳಲ್ಲಿ ಕ್ಯಾಮ್ರಾ ಆ್ಯಂಗಲ್ಲು, ಡೈಲಾಗ್ ವೇರಿಯೇಷನ್ನು, ಡೈರೆಕ್ಟ್ರ್ ಹೆಂಗೆ ಹೇಳ್ತಾರೆ, ಅದನ್ನು ಯಾವ ಥರ ತಗೊಳ್ಬೇಕು ಅದು ನೋಡೋಣ ಮುಂದೆ ಪರಿಸ್ಥಿತಿ ಹೆಂಗೆ ಬರುತ್ತಂತೆ. ಅಂದರೆ ಹೇಳ್ತಿರೋದು, ನೀವೆಲ್ಲರೂ ಆ್ಯಕ್ಟರ್ ಆಗೋದು ಕಾರಣಕ್ಕೆ ಬಂದಿರೋದ್ರಿಂದ ಶೂಟಿಂಗ್ ಅಟ್ಮಾಸ್ಫಿಯರ್ ಅಂದರೆ ಪ್ರಾಕ್ಟಿಕಲ್. ನಾವು ಇಲ್ಲಿ ಮಾಡೋದು ಥಿಯರಿ, ಸುಮ್ಮನೆ ಒಂದಿಷ್ಟು ತಲೆಗೆ ಹಾಕೊಳ್ಳೋದಕ್ಕೆ. ನಿಜವಾಗಿಯೂ ನಿಮಗೆ ಎಕ್ಸ್ಪೀರಿಯನ್ಸ್ ಆಗೋದು ಶೂಟಿಂಗ್ ಸ್ಪಾಟ್, ಕ್ಯಾಮ್ರಾ ಎದುರುಗಡೆ. ಇಲ್ಲಿ ನಿಮ್ಗೊಂದಿಷ್ಟು ಎನರ್ಜಿ ಅಷ್ಟೇ ಫುಡ್ಡು. ಪ್ರಾಕ್ಟಿಕಲಲ್ಲಿ ನಿಮ್ಗೆ ಇನ್ನೊಂದಿಷ್ಟು ಎಕ್ಸ್ಪೀರಿಯನ್ಸ್ ಆಗ್ತಾ ಹೋಗುತ್ತೆ. ಓಕೆನಾ? ಆ ಥರ ಅಂದರೆ ನಾನು ಹೇಳ್ತಿರೋದೇನೆಂದರೆ, ನೀವು ಮನೇಲಿ ಪ್ರಾಕ್ಟೀಸ್ ಮಾಡಿ, ಚೆನ್ನಾಗಿ ಡೈಲಾಗನ್ನು ಪ್ರಾಕ್ಟೀಸ್ ಮಾಡಿ, ಪೇಪರ್ಗಳನ್ನ ಓದಿ, ನಾಟಕಗಳ ಬುಕ್ಸ್ ಸಿಗುತ್ತೆ ನಿಮಗೆ, ಡೈಲಾಗ್ ಸಿಗುತ್ತೆ. ಅಥವಾ ಯಾವುದೋ ಒಂದು ಭಕ್ತ ಪ್ರಹ್ಲಾದ, ಹಿರಣ್ಯಕಶಿಪು, ಆ ಥರ ಡೈಲಾಗ್ ಬರ್ಕೊಳ್ಳಿ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೀವು ಅಷ್ಟೇ, ಹೆಣ್ಮಕ್ಳು ಹೆಣ್ಮಕ್ಳದೇ ಮಾಡ್ಬೇಕಂತೇನಿಲ್ಲ, ಗಂಡ್ಮಕ್ಳದ್ದನ್ನು ಪ್ರಾಕ್ಟೀಸ್ ಮಾಡಬೇಕು. ನೀವು ಅಷ್ಟೇ ಹೆಣ್ಮಕ್ಳದ್ದು ಡೈಲಾಗನ್ನು ಪ್ರಾಕ್ಟೀಸ್ ಮಾಡಬೇಕು. ನಿಮಗೆ ಯಾವುದೋ ಒಂದು ಸಿಚುವೇಶನಲ್ಲಿ ಹುಡುಗಿ ಕ್ಯಾರೆಕ್ಟರ್ ಮಾಡೋಂಥ ಪರಿಸ್ಥಿತಿ ಬರುತ್ತೆ, ಹುಡುಗಿ ಥರ ಆ್ಯಕ್ಟ್ ಮಾಡೋಂಥ ಪರಿಸ್ಥಿತಿ ಬರುತ್ತೆ. ಆವಾಗ ಅದಕ್ಕೆ ನೀವು ಇದು ಮಾಡಬೇಕು, ಅಪ್ಡೇಟ್ ಮಾಡ್ಕೋಬೇಕು. ಅಂದರೆ ನಟರು ಎಲ್ಲದಕ್ಕೂ ರೆಡಿಯಾಗಿರ್ಬೇಕು ನಾವು.
Iniya
ನೀನು ಹೇಳಮ್ಮ,
Darshan,
ನೀನು ಹೇಳಮ್ಮ.
Sudeep, Rajkumar, Shankar Nag, Vishnuvardhan, Sadhu Kokila.
ನಟ ನಟಿಯರು ಎಲ್ಲರನ್ನೂ ಹೇಳ್ಬೋದು. ಹಾಂ ಸರ್ ಹೇಳಿ.
ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಬಾಲಕೃಷ್ಣ, ನರಸಿಂಹರಾಜು, ಆಮೇಲೆ ಭಾರತಿ, ಮಂಜುಳಾ, ಆಮೇಲೆ ಲೀಲಾವತಿ, ಮೈನಾವತಿ, ಇವರು ಶಿವರಾಜ್ಕುಮಾರ್.
ನೀವು ಹೇಳಿ.
ರಾಜ್ಕುಮಾರ್, ಬಾಲಕೃಷ್ಣ, ನರಸಿಂಹರಾಜು, ಶ್ರೀನಾಥ್, ಜಗ್ಗೇಶ್, ವಿಷ್ಣುವರ್ಧನ್, ಅಂಬರೀಷ್, ದರ್ಶನ್, ಸುದೀಪ್.
ನೀನು ಹೇಳಮ್ಮ.
ಇದು Satish sir, Chetan sir, auto Shankar Nag, Rajkumar, auto Shankar Nag, Shankar Nag.
ಇದು ಅರ್ಧ Shankar ನಾಥ. ಯಾ ಹಾಂ ಹಾಂ
So Rajkumar, Puneeth Rajkumar, Yash, Sudeep ಮತ್ತು ಇವರು.
ಹಾಂ. ನೀನು ಹೇಳಮ್ಮ.
Yash, Puneeth Rajkumar, Rajkumar,
ನೀನು ಹೇಳು.
Puneeth.
ನೀನು ಹೇಳು.
Puneeth Rajkumar, Rajkumar, Dhanush.
Okay, ಯಾಕೆ ಹೇಳ್ದೆ ಅಂದರೆ ನೀವೆಲ್ಲರೂ ನಟರಾಗ್ಬೇಕಂತ ಬಂದಿದ್ರಲ್ವಾ, ಕನ್ನಡ ಚಿತ್ರರಂಗದ ಬಗ್ಗೆನೂ ಗೊತ್ತಿರಬೇಕು. ನೀವೆಲ್ಲ ನಟರಾಗೋದಕ್ಕೂ ಒಂದಲ್ಲ ಒಂದು ಕಾರಣ ಇರುತ್ತೆ. ಯಾವುದೋ ಪುನೀತ್ ರಾಜ್ಕುಮಾರ್ ಸಿನಿಮಾ ನೋಡಿರ್ತೀರಿ, ದರ್ಶನ್ ಸಿನಿಮಾ ರಾಜ್ಕುಮಾರ್ ಸಿನಿಮಾ ನೋಡಿರ್ತೀರಿ. ಆ ನೋಡಿದಾಗ ಒಂದು ದಿವಸ ನಿಮ್ಗೆ ಅನ್ಸುತ್ತೆ, ಹೌದಲ್ವಾ, ನಾನು ನಟ ಆಗ್ಬೇಕಲ್ವಾ? ಅದಕ್ಕೋಸ್ಕರನೇ ಹೇಳೋದು. ರಜನಿಕಾಂತ್ ನೋಡಿರ್ತೀರೋ ಅಥವಾ ಕಮಲ್ ಹಾಸನ್ ನೋಡಿರ್ತೀರೋ, ಅಮಿತಾಬ್ ಬಚ್ಚನ್ ನೋಡಿರ್ತೀರೋ, ಯಾರೋ ಒಬ್ರು ಮೂಲ ಕಾರಣ ಆಗಿರ್ತಾರೆ. ಅದಕ್ಕೋಸ್ಕರನೇ ಕೇಳಿರೋದು. ಆ ನಂತರ ಇವತ್ತಿಂದಲೇ ಕನ್ನಡ ಚಿತ್ರರಂಗದ ಬಗ್ಗೆನೂ ನೀವು ಸ್ವಲ್ಪ ತಿಳ್ಕೊಳ್ಳಿ. ಕನ್ನಡದ್ದು ಒಟ್ಟು ಚಿತ್ರ ನಟರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ. 3800 ಚಿಲ್ಲರೆ ಸಿನಿಮಾ ಇದೆ ನಮ್ಮ ಕನ್ನಡದಲ್ಲಿ. ಆ ನಂತರ ಎಲ್ಲ ಸುತ್ತ ನಾನು ಹೇಳ್ತಿರೋದು ಓಕೆ, ಅದು ತಪ್ಪಲ್ಲ. ದರ್ಶನ್, ಯಶ್, ಸುದೀಪ್ ಇಷ್ಟೇ. ಅದನ್ನ ಹೊರತಾಗಿ ಒಂದಿಷ್ಟು ಜನ ಇದ್ದಾರೆ, ಕಲ್ಯಾಣ್ ಕುಮಾರು, ಉದಯ್ ಕುಮಾರು, ಓಕೆನಾ, ನರಸಿಂಹರಾಜು ನೀವೆಲ್ಲ ಹೇಳ್ದಂಗೆ. ಆ ನಂತರ ನಟಿಯರು ಒಬ್ರನ್ನೇ ಹೆಸರು ಹೇಳಿಲ್ಲ, ಎಷ್ಟು ಜನ ನಟಿಯರಿದ್ದಾರೆ. ಆರತಿ, ಭಾರತಿ, ಜಯಂತಿ, ಸರೋಜಾದೇವಿ, ಎಂತೆಂಥ ಲೆಜೆಂಡ್ರುಗಳಿದ್ದಾರೆ ನಮ್ಮ ಕನ್ನಡ ನಟಿಯರು. ಅದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕು ನೀವು.
ಸಾವಿತ್ರಿ.
ಯಾಕಂದ್ರೆ ಅವನ್ನೆಲ್ಲ ತಿಳ್ಕೊಂಡಾಗ ನೀವು ಇನ್ನೊಂದು ಸ್ವಲ್ಪ ಸ್ಟ್ರಾಂಗ್ ಆಗ್ತೀರಾ, ಜನರಲ್ ನಾಲೆಡ್ಜ್. ಯಾಕಂದ್ರೆ ನೀವು ನಟರಾಗ್ಬೇಕಂತ ಬಂದಿದ್ದೀರಾ. ಸಿನಿಮಾಗಳ ಬಗ್ಗೆ ನೀವು 5 ಸಿನಿಮಾದ ಹೆಸರು ಹೇಳಂದ್ರೆ ನಿಮ್ಗೆ ಗೊತ್ತಾಗಲ್ಲ. ಈಗ ರಾಜ್ಕುಮಾರ್ದು 204 ಸಿನಿಮಾ ಇದೆ, ನೀವು 4 ಸಿನಿಮಾ ಹೇಳಲ್ಲ ಬೇಕಾದ್ರೆ ನಾನು ಹೇಳ್ತೀನಿ. ಅಂಬರೀಷ್ 200 ಸಿನಿಮಾ ಇದೆ. ಕನ್ನಡದಲ್ಲಿ 3800 ಚಿಲ್ಲರೆ ಸಿನಿಮಾ ಇದೆ. ಮೊನ್ನೆ ರಿಲೀಸ್ ಆಗಿದೆ 3800 ಚಿಲ್ಲರೆ ಸಿನಿಮಾ. 10 ಸಿನಿಮಾ ಹೆಸರು ಹೇಳಲ್ಲ ಬೇಕಾದ್ರೆ. ಅಂದ್ರೆ ಒಂದಿಷ್ಟು ಗೊತ್ತಿರಬೇಕು, ರಾಜ್ಕುಮಾರ್ ಬಗ್ಗೆ ಗೊತ್ತಿರಬೇಕು, ಅವ್ರು ಯಾವ ಥರ ಬೆಳೆದು ಬಂದರು, ಶಿವರಾಜ್ ಕುಮಾರ್ ಹೆಂಗೆ, ಸುದೀಪ್ ಹೆಂಗ್ ಬಂದರು, ದುನಿಯಾ ವಿಜಯ್ ಹೆಂಗ್ ಬಂದರು, ಯಶ್ ಹೆಂಗ್ ಬಂದರು, ಅದು ನಿಮ್ಗೊಂದು ಉತ್ಸಾಹ ಕೊಡುತ್ತೆ. ಅದನ್ನೆಲ್ಲ ತಿಳ್ಕೊಂಡಾಗ, ಏಯ್ ಅವರೇ ಬೆಳೆದಿದ್ರೆ ನಾವ್ಯಾಕೆ ಬೆಳಿಬಾರ್ದು, ನಟರಿಗೆ ಅದು ಬೇಕದು. ಈಗ.